ಇವತ್ತು ರಾಜ್ಯ ಸರ್ಕಾರ, ಈ ರಾಜ್ಯ ಸರ್ಕಾರಕ್ಕೆ ಇವತ್ತು ಅಭಿವೃದ್ಧಿ ಬಗ್ಗೆ ಚಿಂತೆ ಇಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಸುಳ್ಳು ಭರವಸೆಯ ಗ್ಯಾರಂಟಿಗಳು ಇಲ್ಲಿವರೆಗೂ ಸಮರ್ಪಕವಾಗಿ ಜನಗಳಿಗೆ ತಲುಪಿಸ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರಿಗಿರ್ತಕ್ಕಂಥದ್ದು ಒಂದೇ ಚಿಂತೆ, ಮಾತೆತ್ತಿದ್ರೆ ಡೆಲ್ಲಿಗೆ ಹೋಗಿ ಕೂತ್ಕೋತಾರೆ, ನನ್ನ ಕುರ್ಚಿ ಉಳಿಸ್ಕೋಬೇಕು. ಒಬ್ಬ ಮುಖ್ಯಮಂತ್ರಿ ಕುರ್ಚಿ ಬಿಗಿಪಡಿಸ್ಕೋಬೇಕು, ಇನ್ನೊಬ್ಬ ಉಪಮುಖ್ಯಮಂತ್ರಿಯಿಂದ ಮುಖ್ಯಮಂತ್ರಿ ಕುರ್ಚಿಗಾರಬೇಕು, ಮತ್ತೊಬ್ಬ ಕಾಂಗ್ರೆಸ್ನ ಅಧ್ಯಕ್ಷನ ಕುರ್ಚಿ ಖಾಲಿಯಾಗೋಯ್ತದೆ, ನಾನು ಅಧ್ಯಕ್ಷನ ಕುರ್ಚಿಲಿ ಕೂತ್ಕೋಬೇಕು ಅಂತ ಪ್ರತಿನಿತ್ಯ ಆಲೋಚನೆ ಮಾಡ್ತಾ ಇದ್ದಾರೆ. ಅಲ್ಲರಿ, ಕಾಂಗ್ರೆಸ್ನವರಿಗೆ ನಾಚಿಕೆ, ಮಾನ, ಮರ್ಯಾದೆ ಅಂತಕ್ಕಂಥದ್ದಕ್ಕೆ ಅರ್ಥ ಗೊತ್ತಿದ್ರೆ 136 ಎಷ್ಟಣ್ಣ, 137, 138, 138 ಜನ ಶಾಸಕರನ್ನ ಇಟ್ಕೊಂಡು ಇವತ್ತು 4.5 ಲಕ್ಷ ಕೋಟಿ ನಮ್ಮ ರಾಜ್ಯದ ಸಂಪತ್ಭರಿತವಾದಂಥ ನಾಡಿನ ಬಡ್ಜೆಟ್ನ ಸಮರ್ಪಕವಾಗಿ ನಮ್ಮ ನಾಡಿನ ರೈತರು, ದೀನದಲಿತರು, ಶೋಷಿತರು, ನೊಂದಿರ್ತಕ್ಕಂಥ ವರ್ಗ, ಹೆಣ್ಮಕ್ಳು, ಯುವಕರ ಪರವಾಗಿ ಕೆಲಸ ಮಾಡಿ ಅಂತಕ್ಕಂಥದ್ನ ಈ ರಾಜ್ಯದ ಜನತೆ ಹೆಂಗೋ 5 ಗ್ಯಾರಂಟಿ ಕೊಡ್ತೀವಿ ಅಂತ ಸುಳ್ಳು ಭರವಸೆ ಕೊಟ್ಟು ಬಂದು ಅಧಿಕಾರ ಅನುಭವಿಸ್ತಾ ಇದ್ದೀರಿ. 136, 138 ಜನವು ಶಾಸಕರನ್ನು ಹೊಂದಿದ್ದೀರಪ್ಪ.